ಹಾಯ್, ನೀವೇನ್ ಈ ಕಾಲೇಜ್ಗೆ ಸಲೀಂ ಅನಾರ್ಕಲಿನ ಇಲ್ಲ ರೋಮಿಯೋ ಜೂಲಿಯೆಟಾ?
ವಿಕಿ, ನಾವೇನಾದ್ರೂ ಆಗ್ತೀವಿ, ಅದನ್ನ ಕಟ್ಕೊಂಡು ನೀನೇನೋ ಆಗ್ಬೇಕು.
ಏಯ್, ಈ ವಿಕ್ಕಿಗೆ ರೋಪ್ ಹಾಕ್ತೀಯಾ? ನಿನ್ ಲವ್ ಅನ್ನ ರೇಪ್ ಮಾಡ್ತೀನಿ, ಅದೇನ್ ಮಾಡ್ಕೋತೀಯ ಮಾಡ್ಕೊಳ್ಳೋ.
ವಿಕಿ!
ಏಯ್, ನನ್ನನ್ನು ಹೊಡಿತೀಯಾ? ನೀನ್ ಪೂಲನ್ ದೇವಿನ ಇಲ್ಲ ಕಿರಣ್ ಬೇಡಿನ?
ಕಾಲೇಜ್ ಹುಡುಗಿರು ಅಂದ್ರೆ ನಿನ್ನಾಟದ ಬೊಂಬೆ ಅನ್ಕೊಂಡ್ಯಾ? ಬಳೆ ತೊಡೋ ಕೈಯಿ ಹಲ್ಲನ್ನು ಉದುರಿಸುತ್ತೆ, ಹುಷಾರ್. ಅಕ್ಷಯ್, ಅಕ್ಷಯ್ ಬೇಡ ಅಕ್ಷಯ್, ಬಿಟ್ಬಿಡು.
Jayalakshmi Nirmala Rekha
Present madam. Present madam. Present madam.
Silence silence. ಯಾಕೆಲ್ರೂ ನಗ್ತಾ ಇದ್ದೀರಾ?
ಟೀಚರ್, ರೇಖಾ ಶರ್ಟ್ ಹರಿದೋಯ್ತು ಅದಕ್ಕೆ.
ರೇಖಾ, stand up. ಹರ್ದಿರೋ ಯೂನಿಫಾರ್ಮ್ ಹಾಕೊಂಡು ಸ್ಕೂಲಿಗೆ ಬರ್ಬೇಡ ಅಂತ ನಿನ್ಗೆ ಎಷ್ಟು ಸಾರಿ ಹೇಳಿಲ್ಲ?
ಮೇಡಮ್, ನಮ್ಮ ಅಮ್ಮಂಗೆ ಇನ್ನೂ ಸಂಬಳ ಬಂದಿಲ್ಲ, ಬಂದ ತಕ್ಷಣ ಹೊಲ್ಸ್ಕೊಡ್ತಾರಂತೆ.
ಅಷ್ಟೊಂದ್ ಬಡತನ ಇದ್ರೆ ಯಾವ್ದಾದ್ರೂ ಪ್ರೊಫೆಷನಲ್ ಸ್ಕೂಲಿಗೆ ಸೇರ್ಕೋಬೋದಲ್ಲ, ಅದನ್ ಬಿಟ್ಟು ಭಿಕಾರಿ ಹಾಗೆ ಡ್ರೆಸ್ ಮಾಡ್ಕೊಂಡ್ ಬಂದು ನಮ್ ಸ್ಕೂಲ್ಗೆ ಯಾಕೆ ಅವಮಾನ ಮಾಡ್ತೀಯಾ? This is too much. ಹೊಸ ಯೂನಿಫಾರ್ಮ್ ಹಾಕೊಂಡು ಕ್ಲಾಸಿಗೆ ಬಂದ್ರೆ ಸರಿ, ಇಲ್ದಿದ್ರೆ ನಮ್ ಸ್ಕೂಲ್ಗೆ ಬರ್ಬೇಡ. Get out, get out from my class. Rekha, Rekha, ಇದೇನಮ್ಮ ಮಲಗಿದ್ಯಾ? ಸ್ಕೂಲ್ಗೆ ಹೋಗ್ಲಿಲ್ವಾ?
ಇನ್ಮೇಲೆ ನಾನ್ ಸ್ಕೂಲ್ಗೆ ಹೋಗಲ್ಲ.
ಯಾಕಮ್ಮ, ಏನಾಯ್ತು? ಯಾರಾದ್ರೂ ಏನಾದ್ರೂ ಅಂದ್ರ?
ಅಂದ್ರೆ ಏನು, ಇದೇ ಗೋಳಾಗೋಯ್ತು. ನಾಳೆಯಿಂದ ಹೊಸ ಯೂನಿಫಾರ್ಮ್ ಹಾಕೊಂಡ್ ಬರ್ಲಿಲ್ಲ ಅಂದ್ರೆ ಟೀಚರ್ ಸ್ಕೂಲ್ಗೆ ಬರ್ಬೇಡ ಅಂದ್ರು. ನಂಗೆ ಎಷ್ಟು ಅವಮಾನ ಆಯ್ತು ಗೊತ್ತಾ?
ನೋಡು ಕಂದ, ಇನ್ನೊಂದ್ ವಾರ ತಡ್ಕೋ, ಜಾನ್ಕಮ್ಮನ್ ಮನೆ ಸಂಬಳ ಬಂದ ತಕ್ಷಣ ಹೊಲ್ಸ್ಕೊಡ್ತೀನಿ. ಆದ್ರೆ ಸ್ಕೂಲಿಗೆ ಮಾತ್ರ ಹೋಗಲ್ಲ ಅನ್ಬೇಡಮ್ಮ.
ಏನಮ್ಮ ನೀನು ನೋಡಿ ಎಷ್ಟು ಹರಿದೋಗಿದೆ ಅಂತ. ಕೂತ್ರೆ ಎಲ್ಲಿ ಹರಿದೋಗುತ್ತೋ, ನಿಂತ್ರೆ ಎಲ್ಲಿ ಹರಿದೋಗುತ್ತೋ ಅನ್ನೋ ಭಯದಲ್ಲಿ ನಾನ್ ಯಾಕಮ್ಮ ಪಾಠದಲ್ಲಿ ಕಾನ್ಸಂಟ್ರೇಟ್ ಮಾಡ್ಲಿ? ಆ ಬೀದಿಲ್ ಕಸ ಗುಡ್ಸೋರು ಎಷ್ಟು ನೀಟಾಗಿರ್ತಾರೆ ಗೊತ್ತಾ? ಅದಕ್ಕಿಂತ ನಾವು ಕೀಳಾಗ್ಬಿಟ್ವಿ.
ಈಗ ನನ್ನನ್ನ ಏನ್ ಮಾಡು ಅಂತೀಯ? ಅಕ್ಷರ ಕಲಿದೆ ಮನೇಲೆ ಕೂತ್ಕೊಂಡು ನನ್ ಹಾಗೆ ಮುಸ್ರೆ ತಿಕ್ಬೇಕು ಅನ್ಕೊಂಡಿದೀಯ? ವಿದ್ಯೆ ಇಲ್ಲದ ಬಾಳು ನರಕ ಕಣೆ, ನರಕ.
ಏ ಸಾವಿತ್ರಿ, ಏನೇ ಅದು? ಯಾಕೆ ಆಗ ನೋಡ್ತಿದೀಯಾ?
ಸುಧನ್ ಪುಸ್ತಕಕ್ಕೆ ಅಂತ ಡಬ್ದಲ್ಲಿ ದುಡ್ಡಿಟ್ಟಿದ್ದೆ, ಅದನ್ನು ತಗೊಂಡ್ಬಿಟ್ರಾ? ಎಲ್ಲ ನನ್ ಕರ್ಮ.
ಸಾವಿತ್ರಮ್ಮ, ಸಾವಿತ್ರಮ್ಮ,
ಯಾರೋ ಬಂದಿದ್ದಾರೆ ನೋಡು, ನಾ ಒಳಗಿರ್ತೀನಿ. ಹ್ಮ್ ಪುಟ, ಕುಡುಕರಿಗೆ ಮರ್ಯಾದೆ ಇಲ್ದಂಗೆ ಆಗೋಗ್ಬಿಟ್ಟಿದೆ.
ಗುಂಡಪ್ಪನವರು ಯಾಕೆ ಇಲ್ಲೇ ನಿಂತಿದ್ದೀರಾ? ಬನ್ನಿ ಒಳಗಡೆ.
ನಾವು ಬಂದಿರೋದು ಉಪಚಾರ ಮಾಡಿಸ್ಕೊಳ್ಳೋದಕ್ಕಲ್ಲಮ್ಮ, ಬಾಡಿಗೆ ವಸೂಲಿಗೆ.
ನೋಡಿ, ನಾವು ತುಂಬಾ ಕಷ್ಟದಲ್ಲಿದ್ದೀವಿ, ಸ್ವಲ್ಪ ಟೈಮ್ ಕೊಡಿ, ಕೊಟ್ಬಿಡ್ತೀವಿ.
ಏನಮ್ಮ ಕೊಟ್ಬಿಡ್ತೀಯಾ? ಬಾಡಿಗೆ ಕೊಡು ಅಂತ ನಿನ್ ಗಂಡನ್ ಕೇಳಿದ್ರೆ ಕುಡಿಯೋ ಕಾಸಿಲ್ಲ ಅಂತ ನನ್ನೇ ಸಾಲ ಕೇಳ್ತಾನೆ.
ಅವ್ರು ಸರಿಯಾಗಿದ್ದಿದ್ರೆ ನಮ್ಗ್ಯಾಕೆ ಈ ಸ್ಥಿತಿ ಬರ್ತಿತ್ತು? ಸುಧಾ,
ಏನಮ್ಮ ಸುಧಾ, ಚೆನ್ನಾಗಿದೀಯಾ?
ಚೆನ್ನಾಗಿದ್ದೀನಿ.
ಅಂದ್ಹಾಗೆ ಎಲ್ಲಿ ಬಾಡಿಗೆನೆ ಕೊಡ್ಲಿಲ್ಲ?
ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ಕೊಟ್ಬಿಡ್ತೀವಿ.
ಹ್ಮ್, ನಿನ್ ಮುಖ ನೋಡ್ಕೊಂಡ್ ಬಿಡ್ತಾ ಇದ್ದೀನಿ. ಮುಂದಿನ ವಾರ ಬರ್ತೀನಿ, ಬಾಡಿಗೆ ಕೊಟ್ಬಿಡ್ಬೇಕು.
ಹ್ಮ್.
ಡ್ಯಾಡಿ, ನೀವ್ ಏನ್ ಹೇಳಿದ್ರು ಸರಿ, ನಾನ್ ಇವಳ ಜೊತೆ ಹೋಗಲ್ಲ ಅಂದ್ರೆ ಹೋಗಲ್ಲ.
ಯಾಕ ಹೋಗಲ್ಲ?
ನಾಗರಿಕತೆ ಗೊತ್ತಿಲ್ದಿರೋ ಕಾಡು ಮನುಷ್ಯರೇ ತಮ್ಮ ಮಾನನ ಮುಚ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಕೊನೆ ಪಕ್ಷ ಅವ್ರಿಗಿರೋ ಜ್ಞಾನನೂ ಇವಳಿಗಿಲ್ಲ. ಇವಳ ಜೊತೆ ಸೇರ್ಕೊಂಡು ನನ್ ಮಾನ ಹರಿದಾಕೊಳ್ಳಕ್ಕೆ ನಾನ್ ತಯಾರಿಲ್ಲ.
ನೋಡಿ ಮಾವ, ಜನ ನನ್ನ ನೋಡಿ ವಾಹ್ ಈ ಹುಡುಗಿ ಎಷ್ಟು ಸುಂದರವಾಗಿದ್ದಾಳೆ, ಬ್ಯೂಟಿಫುಲ್ ಅಂತ ಹೊಗಳಿದ್ರೆ ಇವನ್ ಸಂತೋಷ ಪಡೆದ್ಬಿಟ್ಟು ಗುರ್ರ ಅಂತಾನೆ.
ಲವ್ ಮುಟ್ಟಾಳ, ಇದು ಫ್ಯಾಷನ್ ಯುಗ ಕಣೋ, ಫ್ಯಾಷನ್ ಯುಗ. ನಿನಗೆ ಸ್ವಲ್ಪನೂ ರಸಿಕತನೇ ಇಲ್ವಲ್ಲೋ? ನೋಡು, ನನ್ ಮುದ್ದು ಸೊಸೆಗೆ ಬೇಜಾರ್ ಮಾಡ್ದೆ ಜಾಗಿಂಗ್ ಕರ್ಕೊಂಡು ಹೋಗು.
Nisha, come let's go.
ಓ ಮುದ್ಕ, ಇವತ್ತ ನಾಳೆ ಸಾಯಂಗಿದೀಯಾ? ದಮ್ ಐತೆ ಅಂತ ತಿಳ್ಕೊಂಡ್ ದಮ್ ಹೊಡಿತಾನೆ ಇದೆಯಲ್ಲ ಯಾ.
ದಮ್ ಹೊಡಿತಿರ್ಬೇಕಲ್ಲಪ್ಪ. ಇವತ್ತೊಂದು ಹುಡುಗಿ ಎಕ್ಸರ್ಸೈಸ್ ಮಾಡೋದ್ ನೋಡ್ದೆ, ಆವಾಗ್ಲಿಂದ ನನ್ನ ಮನ್ಸಿಗೆ.
ಏನ್ರಿ ಏನ್ರಿ ಇದೆಲ್ಲ? ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇದೆಯಾ ನಿಮ್ಗೆ? ಏ ಮುದ್ಕ, ಬಾಯಲ್ಲಿ ನೋಡಿದ್ರೆ ಒಂದು ಹಲ್ಲು ಇಲ್ಲ, ಈ ಹುಡುಗಿಂದ ಓಡ್ ಬರ್ತೀಯಲ್ಲ, ಸ್ವಲ್ಪನಾದ್ರೂ ಮ್ಯಾನರ್ಸ್ ಇದೆ ನಿಂಗೆ? ನಾಚಿಕೆ ಆಗಲ್ವಲ್ಲ ನಿಂಗೆ?
ಅಕ್ಷಯ್, ಯಾಕ್ ಕೋಪ ಮಾಡ್ಕೋತಾ ಇದೀಯಾ? ಕಣ್ಣಿರೋದೇ ನೋಡೋದಕ್ಕೆ, ನೋಡ್ಕೊಳ್ಳಿ ಬಿಡು. ಕಮಾನ್ ಕಮಾನ್ ಯಾರ್.
ಅಯ್ಯೋ ಬಂದ್ರಪ್ಪ, ನೀವ್ಯಾಕೆ ನಿಂತ್ಕೊಂಡಿದ್ದೀರಾ?
ಹಲೋ ಸುಧಾ. ಹ್ಮ್, ಯಾಕೆ ಸುಧಾ ಒಂಥರ ಡಲ್ಲ ಕೂತಿದ್ದೀರಾ? Any problem?
ಹ್ಮ್, ನನಗೇನೇ ಪ್ರಾಬ್ಲಮ್ ಬಂದ್ರು ಬಗೆಹರ್ಸೋಕೆ ಅಂತ ನೀವಿದ್ದೀರಲ್ಲ, ನನಗೇನೇನ್ ಭಯ?
ಸುಧಾ, ಯಾಕೆ ಈ ತರ ಮಾತಾಡ್ತಿದ್ದೀರಾ?
ನನ್ನ ಎಕ್ಸಾಮ್ ಫೀಸ್ನ ನೀವ್ಯಾಕೆ ಕಟ್ಟಿದ್ರಿ?
ಇಷ್ಟಕ್ಕೆಲ್ಲ ಯಾಕ್ರಿ ಮೂಡ್ ಆಫ್ ಮಾಡ್ಕೊಂಡಿದ್ದೀರಾ? ಸುಧಾ, ನಿಮ್ಮಂಥ ಬ್ರಿಲಿಯಂಟ್ ಸ್ಟೂಡೆಂಟ್ ಎಕ್ಸಾಮ್ ಕೂಡದೆ ಹೋದ್ರೆ ಕಾಲೇಜಿಗೆ ಹ್ಯಾಕ್ ತಾನೇ ಒಳ್ಳೆ ರಿಸಲ್ಟ್ ಬರುತ್ತೆ ಹೇಳಿ? ಎಕ್ಸಾಮ್ ಫೀಸ್ಗೋಸ್ಕರ ಅಮೂಲ್ಯವಾದ ಒಂದು ವರ್ಷನ ಹಾಳು ಮಾಡ್ಕೊಂಡ್ರೆ ಅದರಿಂದ ಆಗೋ ಪರಿಣಾಮನ ಯೋಚನೆ ಮಾಡಿದಿರಾ? ನೋಡಿ ಸುಧಾ, ನಿಮ್ ಭವಿಷ್ಯ ಉಜ್ವಲವಾಗಿರ್ಬೇಕು. ಕೋಟಿ ನಕ್ಷತ್ರಗಳ ಮಧ್ಯೆ ಮಿನುಗುವ ತಾರೆ ನೀವು ಆಗ್ಬೇಕು, ಅದೇ ನನ್ನ ಆಸೆ. ದಯವಿಟ್ಟು ನನ್ನ ಮಿಸ್ಟೇಕ್ ಮಾಡ್ಕೋಬೇಡಿ ಸುಧಾ.
ಮಿಸ್ಟೇಕ್ ಪ್ರಶ್ನೆ ಅಲ್ಲ ಅಕ್ಷಯ್. ನಾನು ಆರ್ಥಿಕವಾದ ಸಮಸ್ಯೆಗಳನ್ನ ಎದುರಿಸುವಾಗ್ಲೆಲ್ಲ ನೀವು ಆಶ್ರಯಕ್ಕೆ ಬರ್ತಿದ್ದೀರಾ. ನನ್ನ ಭವಿಷ್ಯ ಕಟ್ಟೋಕೆ ನೀವು ತಗೊಳ್ತಿರೋ ಶ್ರಮ ನೋಡಿದ್ರೆ ಈ ಜನ್ಮದಲ್ಲಿ ನಿಮ್ ಋಣನ ತೀರ್ಸೋಕ್ಕಾಗತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತಿದ್ದೀನಿ.
ಇದರಲ್ಲಿ ಋಣ ಏನ್ ಬಂತು ಸುಧಾ? ಮಾನವೀಯತೆಯವರ ಪ್ರತಿಯೊಬ್ಬ ಮನುಷ್ಯ ಮಾಡೋ ಕೆಲಸನೇ ನಾನು ಮಾಡ್ತಿರೋದು. ನೋಡಿ, ಇದರಿಂದ ನಿಮ್ಮ ಮನಸಾಕ್ಷಿಗೆ ನೋವಾಗೋದಾದ್ರೆ ಇದನ್ನ ಸಾಲ ಅಂತ ತಿಳ್ಕೊಳ್ಳಿ. ಆದ್ರೆ ನಿಮ್ಮಂಥ ಪ್ರತಿಭೆಗೆ ಸಹಾಯ ಮಾಡೋ ಅವಕಾಶ ಮಾತ್ರ ನನ್ನಿಂದ ತಪ್ಪಿಸ್ಬೇಡಿ ಪ್ಲೀಸ್. ನಾನು ಬರ್ತೀನಿ.
Hi Akshay, come on, let's dance.
ನಾನಿಲ್ಲಿ ಡ್ಯಾನ್ಸ್ ಮಾಡಕ್ ಬಂದಿಲ್ಲ, ನಿನ್ ಡ್ಯಾನ್ಸ್ ನ ನಿಲ್ಸೋದಿಕ್ ಬಂದಿದ್ದೀನಿ.
Hey Akshay, what ಯಾರ್, ಯಾಕೆ ಸುಮ್ನೆ ಮೂಡ್ ಆಫ್ ಮಾಡ್ಕೋತೀಯಾ? ಲೈಫ್ ನ ಎಂಜಾಯ್ ಮಾಡ್ಬೇಕು. Come on, let's dance.
Oh Nisha,
Especially one more time.
get off, shut up. ಈ ತರ ಎಂಜಾಯ್ ಮಾಡಕ್ಕೆ ಇದೇನ್ ಅಮೆರಿಕನ್ ಅಲ್ಲ, ಇಂಗ್ಲೆಂಡು ಅಲ್ಲ. ಮಮ್ಮಿ ಡ್ಯಾಡಿ ಮಲಗಿದ್ದಾರೆ, ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇದೆಯಾ ನಿಂಗೆ? ಒಳ್ಳೆ ಕ್ಯಾಬ್ರೆ ಡ್ಯಾನ್ಸ್ ತರ ಕುಣಿತಾ ಇದೆಯಲ್ಲ.
ಸುಮ್ಮನೆ ಮಲ್ಕೋ.
ಇವನಪ್ಪ ಈಡಿಯಟ್, ಟೇಸ್ಟ್ಲೆಸ್ ಫೆಲೋ.
ಯಾಕಯ್ಯ ಹಿಂಗ್ ಸಾಯ್ತಾ ಇದೀಯಾ?
ನನಗೆ ತುಂಬಾ ಟೆನ್ಷನ್ ಆಗ್ತದೆ ಕಣಯ್ಯ.
ಯಾಕೆ?
ನಿನ್ನೆ ಬಂದು ನನ್ನ ಹುಡುಗಿ ಇನ್ನೂ ಬಂದಿಲ್ವಲ್ಲಯ್ಯ.
ಹಾ ಹೌದಲ್ವಾ? ಇಲ್ಲ ಒಂದು ದಮ್ ಕೊಡಿಲ್ಲಿ.
ಅಲ್ಲ, ಎಷ್ಟೊತ್ತಿಗೆ ಬರ್ತಾಳೆ?
ಬರ್ತಾಳಿರಯ್ಯ.
ನನ್ ಕಷ್ಟ ನಿನ್ಗೆ ಹೇಗೆ ಗೊತ್ತಾಗುತ್ತೆ?
ಏನಯ್ಯ?
ಅವಳು ಹಂಗಿಂದಾಗೆ ಹೊಟ್ಟೋಗ್ಬಿಟ್ರೆ?
ಹಾ ತಗೋ ದಮ್ ಹೊಡಿ ಎದಳ ಮೇಲೆ. ನಾನು ಅವಳಿಗೆ ಕಾಯ್ತಾ ಇದ್ದೀನಿ.
ಅಯ್ಯೋ, ನನಗೆ ಯಾಕ್ರಯ್ಯ ಹೊಡಿದೀಯಾ?
ಅಪ್ಶಕನ ಅಪ್ಶಕನ ನುಡಿತೀಯ.
ಅಮ್ಮ ಅಮ್ಮ ಅಪ್ಪ
ಏ ಸುಧಾ, ಯಾಕೆ?
ಇಲ್ಲಿ ಆನು ಆನು ನೀ ಮೊದ್ಲು ಬಾಯ್ ತೆಗಿ.
ಏನೇ ಏನಾಯ್ತು?
ಹ್ಮ್ ಎಲ್ಲಿ ಅಮ್ಮ, ನಾನು ಯೂನಿವರ್ಸಿಟಿಗೆ ಫಸ್ಟ್ ರ್ಯಾಂಕ್ ಬಂದ್ಬಿಟ್ಟೆ.
ಅಕ್ಕ, ಫಸ್ಟ್ ರ್ಯಾಂಕಾ?
ಹೌದು ಕಣೆ.
ಹೋಗ್ಲಿ ಬಿಡಮ್ಮ, ನೀನಿಷ್ಟು ವರ್ಷ ಶ್ರಮ ಪಟ್ಟಿದ್ದಕ್ಕೆ ಸಾರ್ಥಕ ಆಯ್ತು.
ಇದ್ರಲ್ಲಿ ನಂದೇನಮ್ಮ ಇದೆ, ನೀನ್ ಪಟ್ಟಿರೋ ಕಷ್ಟಕ್ಕೆ ಆ ದೇವ್ರು ಕೊಟ್ಟಿರೋ ಪ್ರತಿಫಲ ಅಷ್ಟೇ. ಇನ್ಮೇಲೆ ನೀನ್ ಕಷ್ಟ ಪಡ್ಬೇಕಾಗಿಲ್ಲ. ನಾನೊಂದ್ ಕೆಲ್ಸಕ್ಕೆ ಸೇರ್ಕೋತೀನಿ, ಕೈ ತುಂಬಾ ಸಂಬಳ ಬರುತ್ತೆ, ಆಮೇಲೆ ನಮ್ಗೆ ಯಾವ ಚಿಂತೆನೂ ಇರಲ್ಲ.
ಅಕ್ಕ, ನಂಗೊಂದ್ ಯೂನಿಫಾರ್ಮ್ ಕೊಡಿಸ್ತೀಯಾ?
ನೀನ್ ಏನ್ ಕೇಳಿದ್ರು ಕೊಡಿಸ್ತೀನಿ.
ಈ ಲೋಕವೆಲ್ಲ ನೀನೇ ಇರುವ ಪೂಜಾ ಮಂದಿರ.
Thank you ಅಕ್ಕ.
ಅಪ್ಪ ಅಪ್ಪ, ನಾನ್ ಫಸ್ಟ್ ರ್ಯಾಂಕ್ ಅಲ್ಲಿ ಪಾಸ್ ಆಗ್ಬಿಟ್ಟೆ. ಸ್ವೀಟ್ ತಗೋ.
ಸ್ವೀಟ್ ತಿನ್ನೋ ವಯಸ್ಸೇನಮ್ಮ ನಂದು? ಇದ್ರ ಬದಲು ನಾಲ್ಕ್ ತಲೆ ದಿಂಬ್ ತಂದಿದ್ರೆ ಹಾಕೊಂಡು ತಲೆ ತುಂಬಾ ಕಿಕ್ಕೇರ್ಸ್ಕೊಂಡು ಮಲ್ಕೊಂಡ್ಬಿಡ್ತಿದ್ದೆ.
ಏನ್ರಿ ಇದು? ಅವಳು ಪಾಸ್ ಆಗಿರೋದಕ್ಕೆ ಸಂತೋಷ ಪಡೋದ್ ಬಿಟ್ಟು ಆ ಅನಿಷ್ಟನ್ ಕೇಳ್ತಿದ್ದೀರಲ್ರಿ? ಯಾವತ್ತಾದ್ರೂ ಈ ಹೆಣ್ಮಕ್ಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದಿರೇನ್ರಿ?
ಯೋಚನೆ ಮಾಡಕ್ ಏನೇ ಇದೆ, ಗಂಡ್ ಮಕ್ಳಾಗಿದ್ರೆ ಯೋಚನೆ ಮಾಡ್ಬೇಕಾಗಿತ್ತು. ಯಾಕೆಂದ್ರೆ ಮದುವೆ ಆದ ತಕ್ಷಣ ಹೆಂಡತಿ ಸೆರಗ್ ಇಟ್ಕೊಂಡು ಅಪ್ಪ ಅಮ್ಮನ್ನ ಹೊರಗೆ ಹಾಕ್ತಾ ಇದ್ರು. ಹೆಣ್ಮಕ್ಳಾದ್ರೆ ಕೂಲಿನೋ ನಾಲಿನೋ ಮಾಡಿ ಅಪ್ಪ ಅಮ್ಮನ ಸಾಕ್ತಾರೆ. ಅದಕ್ಕೆ ಪ್ರಪಂಚದಲ್ಲಿರೋ ಎಲ್ಲ ಕುಡ್ಕ ಅಪ್ಪಂದ್ರಿಗೆ ಹೆಣ್ಮಕ್ಳೇ ಹುಟ್ಲಿ ಅಂತ ದಿನ ಸಾಯಂಕಾಲ ದೇವ್ರ ಹತ್ರ ಬೇಡ್ಕೋತಿದೀನಿ.
ಸುಧಾ, ನೀವು ಇಷ್ಟು ಕಷ್ಟಪಟ್ಟು ಶ್ರದ್ಧೆಯಿಂದ ಸ್ಟಡಿ ಮಾಡಿದ್ದಕ್ಕೂ ಸಾರ್ಥಕ ಆಯ್ತು. ನೀವು ಫಸ್ಟ್ ರ್ಯಾಂಕ್ ಬಂದಿದ್ದಕ್ಕೆ ನನಗೆಷ್ಟು ಹೆಮ್ಮೆ ಆಗ್ತಿದೆ ಗೊತ್ತಾ?
ಇದ್ರಲ್ಲಿ ಹೆಮ್ಮೆ ಪಡುವಂಥದ್ದು ಏನಿದೆ ಅಕ್ಷಯ್? ನನ್ ಶ್ರಮಕ್ಕೆ ಸಿಕ್ಕಿರೋ ಪ್ರತಿಫಲದಲ್ಲಿ ನಿಮ್ದು ಪಾಲಿದೆ.
ಸಾಕು ಸಾಕು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡೋದೇ ಮನುಷ್ಯನ ಧರ್ಮ. ಅದ್ ಸರಿ, ನಿಮ್ ಮುಂದೆ ಏನ್ ಮಾಡ್ಬೇಕು ಅಂತಿದ್ದೀರಾ?
ಯಾವ್ದಾದ್ರೂ ಕೆಲ್ಸಕ್ಕೆ ಸೇರ್ಕೊಳ್ಳೋಣ ಅಂತಿದ್ದೀನಿ.
ಸುಧಾ, ನಿಮ್ಗಿರೋ ಇಂಟೆಲಿಜೆನ್ಸ್ಗೆ, ಸ್ಟಡಿ ಮೇಲಿರೋ ಆಸಕ್ತಿಗೆ ಯಾವ್ದಾದ್ರೂ ಒಂದು ಸ್ಪೆಷಲ್ ಕೋರ್ಸ್ ಮಾಡ್ಕೊಂಡು ಭವಿಷ್ಯಕ್ಕೆ ಯಾಕೆ ಭದ್ರವಾದ ಫೌಂಡೇಶನ್ ಹಾಕೋಬಾರ್ದು?
ಅಕ್ಷಯ್, ನಮ್ಮನೆ ಪರಿಸ್ಥಿತಿ ಏನು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಇನ್ನು ಎಷ್ಟ್ ದಿನ ಅಂತ ನಮ್ಮಮ್ಮ ದುಡ್ದು ದುಡ್ದು ನಮ್ಮನ್ ಸಾಕ್ತಾಳೆ ಹೇಳಿ? ನಮ್ ತಂದೆ ವಿಷಯ ಅಂತ ನಿಮ್ಗೆ ಗೊತ್ತೇ ಇದೆ. ಸ್ಪೆಷಲ್ ಕೋರ್ಸ್, ಮಾಸ್ಟರ್ ಡಿಗ್ರಿ ಇದೆಲ್ಲ ಬರೀ ಕನಸು ಅಷ್ಟೆ.
Sudha, if you don't mind, ನೀವು ಇಷ್ಟಪಡೋದೇ ಆದ್ರೆ ಖಂಡಿತ ನಾನು ನಿಮ್ಗೆ ಸಹಾಯ ಮಾಡ್ತೀನಿ.
ನಿಮ್ ದೊಡ್ಡ ಗುಣಕ್ಕೆ ಹ್ಯಾಕ್ ಕೃತಜ್ಞತೆ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆದ್ರೆ ಸಹಾಯ ಬಯಸೋದಕ್ಕೂ ಒಂದು ಮಿತಿ ಇದೆ ಅಲ್ವಾ?
ಸುಧಾ, ನೀವು ನನ್
ಪ್ಲೀಸ್ ಅಕ್ಷಯ್, ಪ್ಲೀಸ್. ನಿಮ್ಮೇಲೆ ನನಗೆ ತುಂಬಾ ಅಭಿಮಾನ, ಗೌರವ ಇದೆ. ಆದ್ರೆ ಇದೊಂದು ವಿಷಯದಲ್ಲಿ ದಯವಿಟ್ಟು ಬಲವಂತ ಮಾಡಬೇಡಿ.
okay okay, it's all right. ನಿಮ್ಗೆ ಇಷ್ಟವಿಲ್ಲದಿದ್ರೆ ನಾನು ಬೇಜಾರು ಮಾಡೋದಿಲ್ಲ. Wish you all success.
Thank you, thank you very much.